ಯೋಗಾಸನದಲ್ಲಿ ಕಣ್ಣು ಮುಚ್ಚಿ ಸೂರ್ಯನಿಗೆ ನಮಸ್ಕರಿಸುತ್ತಾ ಹದಿನೈದು ನಿಮಿಷಗಳ ಕಾಲ ವರ್ಲ್ಡ್ ರೆಕಾರ್ಡ್ ಮಾಡಿರುವ ಸಾಹಸ ಹರ್ಷ ಶಿಕ್ಷಣ ಸಂಸ್ಥೆಗೆ ಸಲ್ಲುತ್ತದೆ. ಹೌದು ಪ್ರಿಯ ವೀಕ್ಷಕರೇ, ಏನಂತೀರಾ? Nelamangala taluk ಕಂಬಯ್ಯನಪಾಳ್ಯದಲ್ಲಿ ಬರುವ ಹರ್ಷ ಟು ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸೂರ್ಯ ನಮಸ್ಕಾರ ಯೋಗ ಕಾರ್ಯಕ್ರಮ ಇಂದು ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಳ್ಳುವುದರ ಮೂಲಕ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಹೌದು, ಮನುಷ್ಯ ಆರೋಗ್ಯವಾಗಿ ದೈಹಿಕವಾಗಿ ಉತ್ತಮವಾಗಿ ಇರಬೇಕೆಂದರೆ ಈ ಯೋಗಾಸನ ಅವಶ್ಯಕವಾಗಿ ಬೇಕೇ ಬೇಕಾಗಿದೆ. ಇಂದು ನಡೆದ ಈ ಕಾರ್ಯಕ್ರಮದಲ್ಲಿ ಹದಿನೈದು ನಿಮಿಷಗಳ ಕಾಲ ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಂಡು ಸೂರ್ಯ ನಮಸ್ಕಾರ ಕಾರ್ಯಕ್ರಮ ಬಹಳ ಶಿಸ್ತಿನಿಂದ ಸಾಗಿದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಕೆಲವು ವೈದ್ಯಾಧಿಕಾರಿಗಳು, ಅನುಭವಿ ಯೋಗ ತರಬೇತಿದಾರರು, ಶಾಲಾ ಸಿಬ್ಬಂದಿಗಳು, ಕೆಲವು ಶಿಕ್ಷಕರು ಹಾಜರಿದ್ದಂತೆ ಹರ್ಷ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಶಿವಕುಮಾರ್ ಅವರ ಘನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಸಾಗಿದ್ದು ಬಹಳ ಸುಂದರವಾಗಿ ಕಾರ್ಯಕ್ರಮ ಮೂಡಿಬಂದಿದೆ.
G Y R C team.
Our Secretary of Harsha Institution, Mister Harsha Shivkumar, whose innovative ideas and energy has been has led us towards the growth. In your absence, we welcome
To understand, it's called Surya.
Is complete.
Surya ನಮಸ್ಕಾರ ಮುದ್ರ ಬಗ್ಗೆ and school ಮಕ್ಕಳಿಗೆ
nine hundred seventy entries taken as per the report have come in.
School ಮಕ್ಕಳ ಮೆಮೊರಿ ಇಂಪ್ರೂವ್ ಆಗಬೇಕಂದ್ರೆ ಯೋಗ ತುಂಬ compulsory ಬೇಕಾಗುತ್ತೆ.
Exact number will be, will be revealed after the video and document verification finalized at the back office.
ಆ ಯೋಗದಲ್ಲಿ ಏನಂದರೆ ಎಲ್ಲ ಮುದ್ರಾಸ್ ಇರುತ್ತೆ. ಆ ಮುದ್ರಾಸ್ ಸೈಂಟಿಫಿಕ್ ಆಗಿ
Global Yoga Record announcement date will be informed soon.
science scientifical ಆಗಿ ಪ್ರೂವ್ ಆಗಿದೆ.
Thank you very much.
ಆ scientifically Prove ಆಗಿದ್ದ ಮುದ್ರಾಸ್ನೇ Yoga University of America and Yoga Global Records ನಾವು ವರ್ಲ್ಡ್ ವೈಸು ಈ ಸ್ಟೂಡೆಂಟ್ಸ್ ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ.
Good luck to all. God bless you all.
ಅದಕ್ಕೋಸ್ಕರ ಈ programmes ಎಲ್ಲ conduct ಮಾಡ್ತಾ ಇದ್ದೀವಿ.
Uh, there will be a record process for the exit.
Thank you.
So I request, uh,
ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತೀರಿ ತಾವು?
ಇದು ಬ್ಯಾಂಗ್ಳೂರಲ್ಲಿ ಇದೆ, ಆಲ್ ಓವರ್ ಇಂಡಿಯಾದಲ್ಲಿ ಮಾಡ್ತಾ ಇದ್ದೀವಿ ನಾವು particular ಆಗಿ.
the process to be taken properly, the exit process be in a disciplined way.
And Karnataka we taken as a first choice.
ಅಂದ್ರೆ global yoga
So the exit process will be taken process.
Records.
ತಮ್ಮ ಹೆಸರು?
Doctor Rajashekhar Reddy ಅಂತ, ನಾನು neuro surgeon, freelance ಆಗಿ ಮಾಡ್ತಾ ಇದ್ದೀನಿ, retired from the Hanuma.
The team, the cameraman, I request, uh, you to be ready.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.